Lakshmi, wait ಮಾಡಿ.
ಕುಶಾಲ್, ಕುಶಾಲ್ ರೆಡಿ ಇಲ್ಲ. ಸ್ಟಾಪ್ ಸ್ಟಾಪ್ ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್. ವೆಂಕಟೇಶ್ ಸರ್. ಆಫ್ ಮಾಡ್ತಾರೆ ಆಡಿಯೋ.
ಇಲ್ಲ, ಕಾಪಿರೈಟ್ ಬರುತ್ತಲ್ಲ
ಅದಕ್ಕೆ. ಸರ್, ಹಿಂಗೆಲ್ಲ ಓಡಾಡ್ಬಾರ್ದು ಸರ್.
ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ್ರೂ ಕೂಡ ಅಸಾಮಾನ್ಯವಾಗಿ ಬೆಳಿಬೇಕು ಅನ್ನೋ ತವಕ ಬಹುಶಃ ಪ್ರಿಯಾ ಅವರನ್ನ ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ಒಂದು ಚಿಕ್ಕ ಕಪ್ಪು ಚುಕ್ಕಿಯನ್ನ ಅವರ ಬಾಳ್ನಲ್ಲಿ ಇರಿಸಿಕೊಳ್ಳ
ಲಕ್ಷ್ಮಿ, ವೈಟ್ ಮಾಡಿ.
ಕುಶಾಲ್, ಕುಶಾಲ್ ರೆಡಿ ಇಲ್ಲ. ಸ್ಟಾಪ್ ಸ್ಟಾಪ್ ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್. ವೆಂಕಟೇಶ್ ಸರ್. ಆಫ್ ಮಾಡ್ತಾರೆ ಆಡಿಯೋ.
ಇಲ್ಲ, ಕಾಪಿರೈಟ್ ಬರುತ್ತಲ್ಲ
ಅದಕ್ಕೆ.
ಲಕ್ಷ್ಮಿ, ವೈಟ್ ಮಾಡಿ.
ಕುಶಾಲ್, ಕುಶಾಲ್ ರೆಡಿ ಇಲ್ಲ ನೋಡಿ. ಸ್ಟಾಪ್ ಸ್ಟಾಪ್ ಸರ್ ಸರ್ ಒಂದು ನಿಮಿಷ ಒಂದು ನಿಮಿಷ ಸರ್ ವೆಂಕಟೇಶ್ ಸರ್. ಆಫ್ ಮಾಡ್ತಾರೆ ಆಡಿಯೋ.
ಇಲ್ಲ, ಕಾಪಿರೈಟ್ ಬರುತ್ತಲ್ಲ.
ಸರ್ ಹಿಂಗೆಲ್ಲ ಓಡಾಡ್ಬಾರ್ದು ಸರ್.
ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ್ರೂ ಕೂಡ ಅಸಾಮಾನ್ಯವಾಗಿ ಬೆಳಿಬೇಕು ಅನ್ನೋ ತವಕ ಬಹುಶಃ ಪ್ರಿಯಾ ಅವರನ್ನ ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ಒಂದು ಚಿಕ್ಕ ಕಪ್ಪು ಚುಕ್ಕಿಯನ್ನ ಅವರ ಬಾಳ್ನಲ್ಲಿ ಇರಿಸಿಕೊಳ್ಳ.
ಏನಾದ್ರು secret?
Thank you so much. ಏನು ಸೀಕ್ರೆಟ್ ಅಂದರೆ, ಎಲ್ಲ ಹೆಣ್ಮಕ್ಳಿಗೂ ಏನು ಸೀಕ್ರೆಟ್ ಗೊತ್ತಾ? ಏಜ್ ಕಮ್ಮಿ ಆಗೋಕ್ಕೆ ಅಥವಾ ಚೆನ್ನಾಗಿ ಕಾಣ್ಸೋಕ್ಕೆ, ಗ್ಲೋ ಬರೋಕ್ಕೆ, ಅವ್ರ ಹಸ್ಬೆಂಡ್ಸು ಅವ್ರನ್ನ ಚೆನ್ನಾಗಿ ಇಟ್ಕೊಂಡ್ರೆ, ನಗ್ನಗ್ತಾ ಇಟ್ಕೊಂಡ್ರೆ ಎಲ್ಲ ಹೆಣ್ಮಕ್ಳು ಖುಷಿಯಾಗಿರ್ತಾರೆ. ದಿನ ದಿನ ಅವ್ರಿಗೆ ಏಜ್ ಕಮ್ಮಿ ಆಗ್ತಾನೆ ಇರುತ್ತೆ.
ಓಕೆ, ಈ ಬರ್ತ್ಡೇ ದಿನ ಪ್ರಾಜೆಕ್ಟ್ಗಳನ್ನ ನಾವು ತುಂಬಾ ದಿನಗಳ ಕಾಯ್ತಾ ಇದ್ವಿ, ಯಾವ ಸಿನಿಮಾ ಮಾಡ್ಬೋದು ನಿಮ್ ಕಡೆಯಿಂದ ಅಂತ. ನಿಮ್ ಪ್ರಾಜೆಕ್ಟ್ಗಳ ಬಗ್ಗೆ ಏನ್ ಹೇಳೋದು?
ಈಗ ಪೇಜ್ ಅಂತ ಒಂದು ಸಿನಿಮಾ ಲಾಂಚ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಮತ್ತು ಒಂದು ರುದ್ರಿ ಎಲ್ ಎಲ್ ಬಿ ಅಂತ ನನ್ನ ಬ್ಯಾನರಿಂದ ಎರಡು ಸಿನಿಮಾ ಲಾಂಚ್ ಮಾಡ್ತಾ ಇದ್ದೀನಿ ಇವಾಗ.
ನಟನೆಯ ನಿ- ಆ, ನೀವು
ನಂದೇ ಬ್ಯಾನರಲ್ಲಿ ಮಾಡ್ತಾ ಇರೋದು. ಒಂದು ಸಿನಿಮಾ ನಿರ್ದೇಶಕರು ಬಂದು ಹೊರಗಡೆಯವ್ರಿಗೆ ಕೊಡ್ತಾ ಇದ್ದೀನಿ, ಇನ್ನೊಂದು ಸಿನಿಮಾ ನಿರ್ದೇಶನ ನಾನೇ ಮಾಡ್ತಾ ಇದ್ದೀನಿ.
ಹೇಗಿರುತ್ತೆ ಮ್ಯಾಮ್ ಅದು ಸ್ಟೋರಿ?
ನೀವು ಪ್ರಿಯಾ ಹಾಸನ್ ಸಿನಿಮಾಗಳಂದರೆ ನೀವು ಮುಂಚೆ ಹೇಗೆ ಆ್ಯಕ್ಷನನ್ನು ಎಕ್ಸ್ಪೆಕ್ಟ್ ಮಾಡಿ ಬರ್ತಾರೆ, ಇವಾಗ ನನ್ನದೇ ಆದಂಥ ಆಡಿಯನ್ಸ್ ಏನಿದ್ದಾರೆ ಅವರಿಗೆ ಒಂದು ಆ್ಯಕ್ಷನ್ ಫೀಲ್ ಬಂದ್ಬಿಟ್ಟಿದೆ. ಪ್ರಿಯಾ ಹಾಸನ್ ಅಂದರೆ ಒಂದು ಆ್ಯಕ್ಷನ್ ಇರುತ್ತೆ ಸಿನಿಮಾದಲ್ಲಿ, ಈ ಥರ ಒಂದು ಫೀಲ್ ಇರೋದ್ರಿಂದ ಸಡನ್ನಾಗಿ ನಾನು ಇವಾಗ ತುಂಬ ದಿನಗಳ ನಂತರ ನಾನು ಕಮ್ಬ್ಯಾಕ್ ಆಗ್ತಾ ಇದ್ದೀನಿ. ಸೊ ಆ ಕಮ್ಬ್ಯಾಕ್ ಬಂದಾಗ ನಾನು ಸಡನ್ನಾಗಿ ನನ್ನ ಕ್ಯಾರೆಕ್ಟರ್ಸು ಚೇಂಜ್ ಮಾಡಿದ್ರೂ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಆ್ಯಕ್ಷನ್ಗೆ ನಾನು ಒತ್ತು ಕೊಟ್ಟಿದ್ದೀನಿ. ಪ್ಲಸ್ ಅದ್ರ ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಒಂದು ಸಿನಿಮಾ, ಸಸ್ಪೆನ್ಸ್ ಆ್ಯಕ್ಷನ್ ಇರುವಂಥ ಸಿನಿಮಾ ಮಾಡ್ತಾಯಿದ್ದೀನಿ.
kannada ನಾಡು ನುಡಿ ಅಥವಾ ಏನೇ ಬಂದಾಗ ಯಾವ ಯಾವ್ದೇ ವಿಚಾರ ಬಂದ್ರು ನೀವು ನಿಲ್ತೀರಾ, ಮಾತಾಡ್ತೀರಾ. ನಿಮ್ಗೆ ಗೊತ್ತಿದೆ, SIIMA ಅವಾರ್ಡ್ ನಲ್ಲಿ ಕನ್ನಡಿಗರಿಗೆ ಅವಮಾನ ಆಗಿದೆ. ಅಂದ್ರೆ ಯಾರು ಇಲ್ಲದಂತ ಸಂದರ್ಭದಲ್ಲಿ ನಮ್ ನಮ್ಮ ನಟ ನಟಿಯರಿಗೆ ಕರೆದು ಅವಾರ್ಡ್ ಕೊಟ್ಟಿದ್ದಾರೆ ಸೈಮಾ ದುಬೈಲ್ ಆದಂತ. ಇದು ನಿಮ್ ಗಮನಕ್ಕೆ ಬಂದಿರುತ್ತೆ. ಪ್ರತಿ ಸಲ ಸೈಮಾ ಅಂತ ಬಂದಾಗ ಈ ತರದ ಕಿರಿಕ್ಗಳು ಆಗ್ತಾನೆ ಇರುತ್ತೆ. ಏನ್ ಹೇಳಕ್ ಇಷ್ಟ?
ಇಲ್ಲ, ಏ ಏ ನಾನು ಇದ್ರ ಬಗ್ಗೆ ಇದು ಫಸ್ಟ್ ಟೈಮ್ ಅಲ್ಲ. ಕೆಲವೊಂದು ಸತಿ ಈ ವಿಚಾರಗಳಲ್ಲಿ ಬಂದಾಗ kannada ನಟರಿಗೆ, kannada ನಟಿಯರಿಗೆ, ಇಲ್ಲಿ ಅವ್ರಿಗೆ, ಇಲ್ಲಿ ಟೆಕ್ನಿಷಿಯನ್ಗೆ ಅವಮಾನಗಳಾದಾಗ ನಾವು ಏನು ಮಾಡ್ಬೇಕಂದ್ರೆ ನಾವು ಫಸ್ಟು ಸ್ಟ್ರಿಕ್ಟಾಗಿ ಬ್ಯಾನ್ ಮಾಡಿಬಿಡ್ಬೇಕು. ನಮಗೆ ಅವಮಾನ ಆಗೋದಲ್ಲ, ಅವಮಾನ ಆಗೋಂಥ ಸ್ಥಳಗಳಿಗೆ ನಾವೇ ಹೋಗಬಾರ್ದು. ಅವಮಾನ ಮಾಡಿದ್ರು ಅನ್ನೋದಕ್ಕಿಂತ ಅವಮಾನ ಆಗೋಂಥ ಸ್ಥಳಗಳಿಗೆ ಒಂದು ಸತಿ ಎರಡು ಸತಿ ಆ ಸಣ್ಣ ಎಕ್ಸ್ಪೀರಿಯನ್ಸ್ ಆದಾಗಲೇ ನಾವು ಆ ಜಾಗ ಕಾಲಿಡಬಾರ್ದು. ನಮ್ಮ ವ್ಯಕ್ತಿತ್ವ ಏನು, ನಾವೇನು ಅನ್ನೋದನ್ನು ನಾವಿಲ್ಲಿ ತೋರಿಸಿದ್ರೆ ಆವಾಗ ಸರಿ ಹೋಗುತ್ತೆ ಅನಿಸುತ್ತೆ. ಇದು ಈ ವಿಚಾರವಾಗಿ ನಾವು ಎಚ್ಚೆತ್ಕೋಬೇಕು. ಮತ್ತೆ ಮತ್ತೆ ಇದೇ ರಿಪೀಟ್ ಆಗೋ ಥರ ಮಾಡ್ಕೋಬಾರ್ದು. ಅವರು ಸಹ ಹಾಗೆ ಮಾಡಬಾರ್ದು. ಅಷ್ಟು ಒಳ್ಳೆಯ SIIMA ಅವಾರ್ಡ್ಗೆ ಒಂದು ಹೆಸರಿದೆ. ವಿಶೇಷವಾಗಿ ಅಂಥ ಒಳ್ಳೆ ಕಾರ್ಯಕ್ರಮ ಮಾಡಿದಾಗ ಯಾರೂ ಇಲ್ದಾಗ ಕರ್ನಾಟಕ ಆರ್ಟಿಸ್ಟ್ಗಳಿಗೆ ಕೊಡೋದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಅದನ್ನು ಅವರೇ ಯೋಚನೆ ಮಾಡಬೇಕು. ಎಲ್ಲರೂ ನಟರೇ, ನಟರು ನಟಿಯರಿಗೆ ಭಾಷೆ ಇಲ್ಲ, ಬಟ್ ಅವ್ರು ಆ ಥರ ಪಾರ್ಶಾಲಿಟಿ ಮಾಡಿದಾಗ ಬೇಜಾರಾಗುತ್ತೆ. ಎಲ್ರಿಗೂ ನಮಸ್ಕಾರ. ಇವತ್ತಿಲ್ಲಿ ನನ್ನ ಹುಟ್ಟುಹಬ್ಬದ ಸಂಭ್ರಮಕ್ಕೆ ನೀವೆಲ್ಲರೂ ಬಂದು ಇಷ್ಟರ ಮಟ್ಟಿಗೆ ಈ ಒಂದು ಸಂಭ್ರಮ ಸಂಭ್ರಮನ ಸಕ್ಸಸ್ಫುಲ್ಲಾಗಿ ಮಾಡಿದ್ರಿ. ನಿಮ್ಮೆಲ್ರಿಗೂ ಕೃತಜ್ಞತೆಗಳನ್ನ ಹೇಳ್ತೀನಿ. ಸೊ ಹಾಗೆ ಇವಾಗ ನಾನು ಏನು ವಿ ಟಿ ಪ್ಲೇ ಮಾಡಿದ್ದೆ, ಅದರಲ್ಲಿ ನಮ್ಮ ಹಿರಿಯರು, ಪಾಸ್ಟ್ ಪ್ರೆಸಿಡೆಂಟ್ಸು ಎಲ್ಲರೂ ನನ್ನ ಬಗ್ಗೆ ಮಾತಾಡಿರೋದು ನನಗೆ ವಿಶೇಷವಾಗಿ ಇವತ್ತು ಸ್ಪೆಷಲ್ ಬರ್ಡೇ ಅಂತಲೇ ಹೇಳ್ಬೋದು. ತುಂಬ ಸಂತೋಷ ಆಯಿತು. ನಾನು ಆಲ್ಮೋಸ್ಟ್ ಇಂಡಸ್ಟ್ರಿಗೆ ಬಂದು ಟ್ವೆಂಟಿ ಇಯರ್ಸ್ ಆಯಿತು. ಟ್ವೆಂಟಿ ಇಯರ್ಸಿಂದ ಈ ಒಂದು ಜರ್ನಿ ನಡೀತಾ ಇದೆ. ಇವಾಗ ಈ ಒಂದು ತ್ರೀ ಫೋರ್ ಇಯರ್ಸಿಂದ ಏನು ಹೊಸತನ ಅಂದರೆ, ಚೇಂಬರಲ್ಲಿ, ಪ್ರೊಡ್ಯೂಸರ್ ಅಸೋಸಿಯೇಷನಲ್ಲಿ ನಾನು ಆ್ಯಕ್ಟಿವ್ ಆಗಿರೋದು, ಮತ್ತು ಎಲೆಕ್ಟೆಡ್ ಕಮಿಟಿ ಮೆಂಬರ್ ಆಗಿರೋದು, ಚಲನಚಿತ್ರ ವಾಣಿಜ್ಯ ಮಂಡಳಿನಲ್ಲಿ ನಿರಂತರವಾಗಿ ಗುರುತಿಸ್ಕೊಂಡು ಕೆಲಸ ಮಾಡ್ತಾ ಇರೋದು. ಸೊ ಎಲ್ಲರೂ ನನ್ನನ್ನು ಇಷ್ಟು ಪ್ರೀತಿಯಿಂದ ಇಷ್ಟು ಚೆನ್ನಾಗಿ ಬಂದು ಆಶಿಸಿದ್ರು ಇವತ್ತು. ಅದು ನನಗೆ ತುಂಬ ಸಂತೋಷ ಆಗಿದೆ. ಸಾರಾ ಗೋವಿಂದ್ ಸರ್ ಮಾತಾಡಿದ್ದಾಗಲಿ, ಕೆ ವಿ ಕೆ ಸರ್ ಮಾತಾಡಿದ್ದಾರೆ, ಸಾಯಿ ಪ್ರಕಾಶ್ ಅವ್ರು ಮಾತಾಡಿದ್ದಾರೆ, ಉದಯ್ ಸರ್ ಅವರೆಲ್ಲ ಮಾತಾಡಿದ್ದು ನನ್ನ ಬಗ್ಗೆ ತುಂಬ ಹೆಮ್ಮೆ ಅನ್ನಿಸ್ತು. ಮತ್ತು ಇನ್ನೂ ಜವಾಬ್ದಾರಿ ಜಾಸ್ತಿ ಅನ್ನಿಸ್ತು ನನಗೆ. ಇನ್ನು ನೆಕ್ಸ್ಟು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು. ಮತ್ತು ನಾನು ಬರೋವಂಥ ಸಿನಿಮಾಗಳಲ್ಲಿ ಏನಾದರೂ ಒಂದು ಸೋಷಿಯಲ್ ಮೆಸೇಜು ಅಥವಾ ಒಳ್ಳೆ ಕಂಟೆಂಟು ಈ ರೀತಿಯಾದಂಥ ಒಂದು ಥಾಟ್ ಇಟ್ಕೊಂಡು ಮಾಡಬೇಕು. ಹಾಗೆ ನಮ್ಮ ಇವಾಗೇನು SIIMA ಬಗ್ಗೆ ಮಾತಾಡಿದ್ವಿ, ಈ ರೀತಿಯಾದಂಥ ಇಶ್ಯೂಗಳು ಬರಬಾರ್ದು. ವಾಣಿಜ್ಯ ಮಂಡಳಿನಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಕ್ರಮಗಳನ್ನ ತಗೊಂಡ್ರೆ ಆದಷ್ಟು ಇಂಥ ವಿಚಾರಗಳಲ್ಲೆಲ್ಲ ನಾವು ಎಚ್ಚೆತ್ಕೋಬೋದು. ನಮ್ಮ ನಿರ್ಮಾಪಕರಿಗಾಗಲಿ, ನಿರ್ದೇಶಕರಿಗೆ ಆಗಲಿ, ಅಥವಾ ನಮ್ಮ ಎಕ್ಸಿಬಿಟರ್ ಇದ್ದಾರೆ, ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ಇವ್ರಿಗೆಲ್ಲೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ kannada ಚಲನಚಿತ್ರರಂಗನ ಇನ್ನಷ್ಟು ಹೆಚ್ಚಿನ ಮಟ್ಟದಲ್ಲಿ ಎತ್ತರಕ್ಕೆ ಬೆಳೆಸೋ ರೀತಿಯಲ್ಲಿ ನಾವು ಆಲೋಚನೆಗಳನ್ನ ಮಾಡಿ ವಾಣಿಜ್ಯ ಮಂಡಳಿಯಲ್ಲಿ ಕೆಲಸ ಮಾಡಿದ್ರೆ ಇದೆಲ್ಲದಕ್ಕೂ ಒಂದು ಉತ್ತರ ಸಿಗತ್ತೆ ಅಂತ ನನಗನ್ಸುತ್ತೆ. ಹಾಗೂ ನನ್ನ ಕುಟುಂಬದವರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ಹಸ್ಬೆಂಡ್ ಆಗಿರಲಿ, ನನ್ನ ಮಗ, ನಮ್ಮ ಬ್ರದರ್ಸ್ ಎಲ್ಲ ಬಂದಿದ್ದಾರೆ. ಎಲ್ರಿಗೂ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ಅಷ್ಟೇ thank you, thank you so much. ಹಾಗೂ ನನ್ನ ಬೆಳೆಸಿದಂಥ ಎಲ್ಲ ಪ್ರೇಕ್ಷಕರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇಷ್ಟು ದಿನ ನಾನು ಗ್ಯಾಪ್ ತೊಗೊಂಡಿದ್ದೆ, ಇನ್ನು ಮುಂದಕ್ಕೆ ಚಿತ್ರಗಳನ್ನ ಮಾಡ್ತೀನಿ. ಇಷ್ಟು ವರ್ಷ ನೀವೆಲ್ಲರೂ ನನ್ನನ್ನು ಹೇಗೆ ಆಶೀರ್ವದಿಸಿ ಪ್ರೋತ್ಸಾಹಿಸಿದ್ದೀರಾ, ಇನ್ನು ಮುಂದೆ ಸಹ ನನ್ನನ್ನು ಹೀಗೆ ಆಶೀರ್ವದಿಸಿ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you. Jai Hind, Jai Karnataka.